ಇದು ಹನ್ನೊಂದು ಕುಂಟೆ
G P S signal lost.
ಹನ್ನೊಂದು ಕುಂಟೆ ಪ್ಯೂರ್ ರೆಡ್ ಸಾಯಿಲು, ಪೂರ್ತಿ ಬೌಂಡ್ರಿಯಾಗಿ ಹದ್ಬಸ್ತಾಗಿ ಬೇಲಿ ಹಾಕಿರುವಂಥ ಜನರಲ್ ಪ್ರಾಪರ್ಟಿ. ಈ ಥರ ಟಾರ್ ರೋಡ್ಗೆ ಅಟ್ಯಾಚ್ ಆಗಿರುವಂಥದ್ದು. ಲ್ಯಾಂಡ್ ಒಳಗಡೆ ಇದ್ದೀನಿ. ಇದು ಮೂವತ್ತಡಿ ರೋಡು. ಸಾಮಾನ್ಯವಾಗಿ ಹದಿನೆಂಟರಿಂದ ಇಪ್ಪತ್ತಡಿಗೆ ಟಾರ್ ಹಾಕೋದು. ಲೆಫ್ಟು ರೈಟು ಆರಡಿ ಅಥವಾ ಐದಡಿ ಮಾರ್ಜಿನ್ ಬಿಟ್ಟಿರ್ತಾರೆ. ಈ ಥರ ರೆಡ್ ಸಾಯಿಲ್ ನೋಡ್ಬೋದು. ಈ ಥರ ಹನ್ನೊಂದು ಗುಂಟೆ ಹಾರೋಹಳ್ಳಿ ನಮ್ಮ ಮನೆಯಿಂದ ಹತ್ತು kilometre. Upcoming I M A campus Bannerghatta ರೋಡಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಆನೇಕಲ್ ಟು ಹಾರೋಹಳ್ಳಿ ಮೇನ್ ರೋಡಿಂದ ಎರಡು ಕಿಲೋಮೀಟ್ರು ಒಳಗಡೆ ಬರುತ್ತೆ. ಈ ಥರ ರೆಡ್ ಸಾಯಿಲು ಅಕ್ಕಪಕ್ಕ ಡೆವಲಪ್ ಆಗಿದೆ. ಈ ಥರ ಒಳ್ಳೆ ಬೆಟ್ಟದ ವ್ಯೂ ಇದೆ. ಜೊತೆಗೆ ಇಲ್ಲಿ ವಾಸ್ತು ಪ್ರಕಾರ ನೋಡೋದಾದರೆ ನಾರ್ತ್ ಈಸ್ಟು ಬೆಳೆದಿದೆ. ಪಕ್ಕದಲ್ಲೇ ಪಕ್ಕದಲ್ಲೇ ಅಲ್ಲ, ಇದ್ರ ಹಿಂಬದಿ ಕೂಡ ಬೇರೆಯವ್ರದ್ದು ಫಾರ್ಮ್ ಹೌಸ್ಗಳಿದೆ, ನೋಡ್ಬೋದು ನೀವು. ಯಾರು ಸಣ್ಣದಾಗಿ ಫಾರ್ಮ್ ಹೌಸ್ ಮಾಡಿಕೊಂಡು ಇಲ್ಲೇ ಸೆಟ್ಲ್ ಆಗ್ತೀವಿ ಅಂತಿರಲ್ಲ, ಅಂಥವ್ರಿಗೆ ಹೇಳಿ ಮಾಡಿಸೋ ಜಾಗ. ಇಲ್ಲಿಂದ ಒಂದು ಐನೂರು ಮೀಟ್ರಲ್ಲಿ ಊರಿದೆ. ಸೊ ತಾರ್ ರೋಡಿಂದ ನಿಂತ್ಕೊಂಡ್ರೆ ಈ ಥರ ಕಾಣಿಸುತ್ತೆ ಲ್ಯಾಂಡು. ಮೂಲ ಗೌಡ್ರ ಪ್ರಾಪರ್ಟಿ, ತಂಟೆ ತಕರಾರು ಏನಿಲ್ಲ. ಪಕ್ಕದಲ್ಲೇ ಫಾರ್ಮ್ ಹೌಸ್ ಇದೆ. ಈ ಥರ ಹಿಂದ್ಗಡೆ ಬ್ಯಾಕ್ ಡ್ರಾಪಲ್ಲಿ ಒಳ್ಳೆ ಬೆಟ್ಟ ಇದೆ, ಬೆಟ್ಟದ ವ್ಯೂವು. ಸಾಯಿಲ್ ಕಂಡೀಷನ್ ಕೂಡ ನೋಡ್ಬೋದು, ರೆಡ್ ಸಾಯಿಲು. ಎಲೆಕ್ಟ್ರಿಕ್ ಕನೆಕ್ಷನ್ಗೆ ತಲೆ ಕೆಡಿಸ್ಕೊಳ್ಳಂಗಿಲ್ಲ ನೋಡಿ, ಎಲೆಕ್ಟ್ರಿಕ್ ಕನೆಕ್ಷನ್ ಇಲ್ಲೇ ಹೋಗಿದೆ. ಜೊತೆಗೆ ಫೈಬರ್ ನೆಟ್ ಏನಾದರೂ ಇಂಟರ್ನೆಟ್ ಬೇಕು ಅಂತ ಅಂದರೆ ಅದು ಕೂಡ ಇಲ್ಲೇ ಹೋಗಿದೆ. ತಾಲೂಕು ಸೆಂಟ್ರು, ಹಾರೋಹಳ್ಳಿ ತಾಲೂಕು ಸೆಂಟ್ರಿಂದ ಹತ್ತು ಕಿಲೋಮೀಟ್ರು. ಈ ಜಾಗದಿಂದ ಎರಡು ಕಿಲೋಮೀಟ್ರದಲ್ಲಿ ಪೆಟ್ರೋಲ್ ಬಂಕ್ಗಳಿದೆ, ಆಸ್ಪತ್ರೆಗಳಿದ್ದಾವೆ. ಯಾರಾದರೂ ಪರ್ಮನೆಂಟಾಗಿ ಇಲ್ಲ ಸೆಟ್ಲ್ ಆಗ್ತೀವಿ, ಸಣ್ಣದಾಗಿ ಫಾರ್ಮ್ ಹೌಸ್, ಜಾಸ್ತಿ ಲ್ಯಾಂಡ್ ತಗೊಂಡು ವ್ಯವಸಾಯ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಹೇಳಿ ಮಾಡಿಸೋ ಜಾಗ. ಸೊ ಬೆಂಗಳೂರು ಸಿಟಿ ಸೆಂಟ್ರಲ್ಲಿಂದ ಹಾರೋಹಳ್ಳಿಗೆ ಮೂವತ್ತೇಳು ಪ್ಲಸ್ ಇಲ್ಲ ಹತ್ತು ನಲವತ್ತೇಳು.
ಇದು ಆನೇಕಲ್ ಎಲೆಕ್ಟ್ರಾನಿಕ್ ಸಿಟಿ ಕೂಡ ತೀರಾ ಹತ್ರ. ಜಿಗಣಿ ಕಡೆಯಿಂದ ಬಂತು ಅಂತಂದರೆ ಹದಿನೇಳು ಕಿಲೋಮೀಟ್ರ್ ಆಗುತ್ತೆ. ಈ ಥರ ಟಾರ್ ರೋಡ್ಗೆ ಅಟ್ಯಾಚ್ ಆಗಿರೋ ಪ್ರಾಪರ್ಟಿ ಇದು. ಉಳಿಸಿಲ್ಲ, ಹೋದ ವರ್ಷ ವ್ಯವಸಾಯ ಮಾಡಿದರು. ಸಾಯಿಲ್ ಕಂಡೀಷನ್ ಉಳುಮೆ ಮಾಡೋದು ಯಾವ ಥರ ಇರುತ್ತೆ ಅಂದರೆ, ಪಕ್ಕದ ಭೂಮಿ ತೋರಿಸ್ತೀನಿ ನೋಡಿ, ಈ ಥರ ಇರ್ತದೆ. ಆಮೇಲೆ ಇದನ್ನು ನಿರ್ಜನ ಪ್ರದೇಶ ಅಂತ ಭಯ ಬೀಳೋದಕ್ಕಂತ ಅವಶ್ಯಕತೆ ಏನಿಲ್ಲ. ಪಕ್ಕದಲ್ಲೇ ಫಾರ್ಮ್ ಹೌಸ್ ಇದೆ, ಅಲ್ಲಿ ಕೆಲಸ ಮಾಡೋರು ಅಲ್ಲೇ ಇರ್ತಾರೆ. ಇನ್ನೂ ಒಂದು ಕೂಡ ಪಕ್ಕದಲ್ಲಿ ಇನ್ನೂ ಒಂದು ಮನೆ ಇದೆ. ಇಲ್ಲಿಂದ ನಾನ್ನೂರಿಂದ ಐನೂರು ಮೀಟ್ರು ದೂರದಲ್ಲಿ ಊರು. ಈ ಥರ ರೆಡ್ ಸಾಯಿಲ್ ಇರುವಂಥ ಹನ್ನೊಂದು ಗುಂಟೆ ಜಾಗ. ಪ್ರೈಸ್ ವಿಚಾರದಲ್ಲಿ ನಾನು ಚಾಲೆಂಜ್ ಮಾಡ್ತೀನಿ. ಬೆಂಗಳೂರಿಂದ ನಲವತ್ತೈದರಿಂದ ಐವತ್ತು ಕಿಲೋಮೀಟರ್ ರೇಡಿಯಸಲ್ಲಿ ಈ ರೇಟ್ಗೆ ಜಾಗ ಸಿಗಲ್ಲ. ಮ್ಯಾನೇಜರ್ ಫಾರ್ಮ್ ಲ್ಯಾಂಡ್ಗಳು ನೋಡ್ಬೋದು ನೀವು. ಸ್ಕ್ವೇರ್ ಫೀಟ್ ಎಂಬತ್ತು ನೂರು ಕಿಲೋಮೀಟ್ರಲ್ಲಿ ಪರ್ ಸ್ಕ್ವೇರ್ ಫೀಟ್ ನಾನ್ನೂರ ತೊಂಬತ್ತೊಂಬತ್ತು, ಅಂದರೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಸೆಲ್ ಮಾಡ್ತಿದ್ದಾರೆ. ಕುಂಟೆಗೆ ಎಷ್ಟಾಯಿತು? ಆರೂವರೆ ಲಕ್ಷ, ಏಳು ಲಕ್ಷ ಆಯಿತು. ಇದು ಸಿಟಿಗೆ ಹತ್ರ ಇರೋದು ಜಾಗ. ಇಲ್ಲಿ ಪಕ್ಕದ ಊರಲ್ಲೇ ಅಲ್ಲಿವರೆಗೂ ಕೂಡ ಬಿ ಎಮ್ ಟಿ ಸಿ ಬಸ್ಗಳು ಬರ್ತವೆ. ಅಳತೆ ಹದ್ಬಸ್ತು ನೋಡಿ, ಪೆನ್ಸಿಂಗ್ ಹಾಕಿದ್ದಾರೆ. ಅವ್ರ ಹದ್ಬಸ್ತಿಗೇನಿದೆ ಅಷ್ಟಕ್ಕೆ ಬೆಲೆ ಹಾಕ್ಕೊಂಡಿದ್ದಾರೆ. ನಾರ್ತ್ ಈಸ್ಟ್ ಬೆಳೆದಿದೆ. ವಾಸ್ತು ನೋಡೋರು ಸಾಮಾನ್ಯವಾಗಿ ವಾಸ್ತು ನಾನು ನೋಡಲ್ಲ. ನಾನು ನೋಡೋದು ವಾಟರ್ ಸೋರ್ಸು ಮತ್ತು soil condition and road up road approach. North east ಬೆಳೆದಿದೆ. ಇಲ್ಲಿ ಏನು ಕಾಣಿಸ್ತದೆ ಬೇಲಿ, ಅದು ಹಿಂದೆಗಡೆ ಮಾವಿನ ತೋಟ ಇದೆಯಲ್ಲ, ಮಾವಿನ ತೋಟ ಬೇರೆಯವ್ರದ್ದು. ಇದು ಮಾತ್ರ ಹನ್ನೊಂದು ಕುಂಟೆ. ಈ ಥರ ಟಾರ್ ರೋಡ್ಗೆ ಅಟ್ಯಾಚ್ ಆಗುವಂಥದ್ದು. ಪ್ರೈಸಿಂಗಲ್ಲಿ ಮ್ಯಾನೇಜರ್ ಫಾರ್ಮ್ ಲ್ಯಾಂಡ್ ಸೆಲ್ಲರ್ಸ್ ಇರಿದ್ರೆ ಯಾರಿದ್ರೆ ಅವ್ರಿಗೆ ಅವ್ರದ್ದು ಚಾಲೆಂಜ್ ಕೊಡಿಸ್ತೀನಿ ನಾನು. ಹಾರೋಹಳ್ಳಿ ಬಸ್ ಸ್ಟ್ಯಾಂಡಿಂದ ಕರೆಕ್ಟಾಗಿ ಹತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ.